ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಇಲ್ಲೇ ಅನ್ನ ಮಾಡಿಟ್ಟೇನಿ, ಅನ್ನ ಆಗೈತಿ ಮತ್ತು ಚಾವ್ನಿ ಇಲ್ಲೇ ಕಾಸ್ಕೊಂಡು ಕುಡ್ದೇವಿ. ಅನ್ನ ರೆಡಿ ಆಗೈತಿ. ಈಗ ಟೈಮ್ ಎಂಟು ಗಂಟೆ ಆಗೈತಿ ನೋಡ್ರಿ. ಈಗ ಅಡುಗೆ ತಯಾರಿ ಮಾಡಾಕತ್ತೀನಿ ನಾನು. ಆಲೂಗಡ್ಡೆ ಕುದಿಸಿ ಪಲ್ಯ ಮಾಡ್ತಾರೆ ಮತ್ತು ಹಿಂಗೆ ಸಿಪ್ಪೆ ಸಹಿತನ ಏನಂತಂದ್ರೆ ಪಲ್ಯ ಮಾಡ್ತಿದ್ದು ನಾನು. ಈ ಸಲ ಸಿಪ್ಪೆ ತೆಗೆದು ಮಾಡಾಕತ್ತೀನಿ. ಅಂದ್ರೆ ಕುದ್ಸಂಗಿಲ್ಲ ಇನ್ನು, ಮ್ಯಾಗಿನ ಸಿಪ್ಪೆ ಇಷ್ಟು ತಕ್ಕೊಳ್ಳೋದು. ಸ್ವಚ್ಛಂಗ ತೊಳೆದ ಹಂಗೆ ಸಿಪ್ಪೆ ಸಮೇತನ ಸಣ್ಣಗೆ ಹೆಚ್ಚು ಮಾಡ್ಕೊಂಡ್ರೂ ಮಸ್ತ್ ಆಕೈತಿ ಪಲ್ಯ. ಹಿಂಗೆ ಕುದಿಸಿ ಮ್ಯಾಗಿನ ಸಿಪ್ಪೆ ತೆಗೆದ ಮಾಡ್ತೀವಲ್ಲ ನಾವು, ನನಗೆ ಅದಕ್ಕಿಂತ ಇದು ಭಾಳ ಲೈಕ್ ಆಕೈತಿ. ಇವತ್ತಿನ ನೋಡಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇನ್ನೂ ಪೇಂಟಿಂಗ್ ಐತಿ ಆಗ್ಬೇಕು, ಪೇಂಟಿಂಗ್ ಆಗಿಲ್ಲ, ಇದು ಅರ್ಧಂಬರ್ಧ ಪೇಂಟಿಂಗ್ ಆಗೈತಿ. ಬರೇ ಏನಂತಂದ್ರೆ ನಾವು ಅಂದ್ಕೊಂಡಂಗೆ ಅದು ಕರೆಕ್ಟಾಗಿ ನೀಟಾಗಿ ಬರಲಿಲ್ಲ ಅಂದ್ರೆ ನಾನು ಅಂದ್ಕೊಂಡಂಗೆ ಪರ್ಸ್ನಲಿ ಅದು ನಂಗೆ ಇಷ್ಟನೇ ಆಗಂಗಿಲ್ಲ. ಹಾಗಾಗಿ ಕದಾಕೊಂಬಾದೇವಿ ಇದನ್ನು ರೆಡಿ ಆಯ್ತು ನೋಡ್ರಿ. ಇಲ್ಲಿ ಬಿಸಿಲು ಮತ್ತು ನೆರಳು ಬೀಳೋದ್ರಿಂದ ವಿಡಿಯೋ ಕ್ಲಾರಿಟಿ ಹೆಂಗೆ ಬರ್ತೈತೆ ಗೊತ್ತಾಗಲ್ತು ನನಗೆ. ಚಲೋ ಬರಾಕತ್ತೈತೆ ಅಂತ ಅಂದ್ಕೊಂಡೇನಿ. ಅವ್ರೇನು ಮಾಡಾಕತ್ತಾರ?
ಅವ ಜಳಕ ಮಾಡಕತ್ತಿದ್ದ, ಅವ ದಡಾಪನ ಕಡೆ ಹೋಗಿದ್ದ.
ಎಲ್ಲಗ ನಿಮ್ದು ರಾಪ?
ಪೈಪ್ ಏನೋ ಮಾಡಕತ್ತಿದ್ರು, ಈಗ ಬಂದು.
ಹೌದಾ? ಆರಾಮಾಗೈತೆ ನಮ್ದೆಲ್ಲ.
ಹ್ಮ್.
ಯಾರನ್ನ ಕೇಳ್ತದ ನಿಮ್ಗೆ ಬಳೆ?
ಅಲ್ಲಿದ್ದು ನೀವು ಗೂಟಕ್ಕೆ.
ಊಟಕ್ಕಿದ್ರೆಲ್ಲ ತೊಗೊಂಡ್ರು ಕೇಳಂಗಿಲ್ಲ. ಹ್ಞೂ, ಕೇಳಂಗಿಲ್ಲ. ಇಕ್ಕ ಯಾಕೆ ಕೇಳಂಗಿಲ್ಲ? ಮಾವಿನಕಾಯಿ ಎಷ್ಟು ಉದ್ರು ಹೊಂಟಾವಲ್ಲಂತಲ್ಲ ಅವ.
ಗೊಯಲು.
ಹ್ಞೂ,
ಹ್ಮ್.
ಏನು?
ಇಲ್ಲಿ ಉದ್ರಾಕತ್ತಾನ.
ಹ್ಞೂ, ಇಲ್ಲೇ ಉದ್ರಾಕತ್ತಲ್ಲ ಅವು. ಹಳದಿ ಆಗಿ ಬೀಳ್ತಾವನ.
ಹ್ಮ್.
ನೀರು ಹಾಕಿದಂತ ಕಟ್ಬಿಡಂಗ ಬ್ಲಾಕಿ. ನಮ್ಮ ಬ್ಲಾಕಿ ಮುಂಜಾನಾಗ ಇಲ್ಲೊಂದು ರೌಂಡ್ ಬಂದು ಹೋದಾಗ ಸಮಾಧಾನ ನೋಡ್ರಿ. ಅದಕ್ಕೆ ಏನಾದರೂ ಹುಡುಕ್ತಿರ್ತೈತಿ. ಇಲ್ಲ ಐತಿ ನೋಡ್ರಿ. ಹಾಂ, ಅಲ್ಲೇ ಕಟ್, ಹತ್ತಿನ ಕಟ್.
ಬ್ಲಾಕಿ ಏನೋ ಹುಡ್ಕ್ಯಾಕ ಹುಡ್ಕಾಕತ್ತದ ನೋಡೋದಿಲ್ಲ ಈಗ. ಅಯ್ಯೋ ತತ್ತಿ ತತ್ತಿ ಓದತ್ ನೋಡೋದು, ಯಾವ ಕೋಳ ಹಾಕಿತ್ತೇನ ನಾ ಅದಕ್ಕೆ ಏನು ಮಾಡಾಕತ್ತೈತಿ ಅಂತ ನಾ ಅಂತೇನಿ. ಕುಡಿಲ್ ಬೇಡ ಕುಡಿಲ್ ಬೇಡ, ಇಲ್ಲಿ ಗುಡ್ನೆ ಹಾಕೈತಿ ಎಲ್ಲ ಹಾಕೈತಿ. ಬ್ಲಾಕಿ ಎಲ್ಲಿ ತಗೊಂಡಿಲ್ಲ ತತ್ತಿ? ಹಾಂ ಕೊಡಿಗೆ ಹತ್ತು ರೂಪಾಯಿ ಕೊಟ್ಟು ಹೋಗ್ನಿ ಹೆಚ್ಚುಕಮ್ಮನಿಗೆ. ಬ್ಲಾಕಿ ನಮ್ಮ ಕಡೆ ಜವಾರಿ ಕೋಳಿ ತತ್ತಿ ಹತ್ತು ರೂಪಾಯಿ. ಅವನು ತಗೊಳಕ್ಕಿಂತ ಮುಂದೆ ಯೋಚನೆ ಮಾಡ್ತಾರೆ ನೋಡ್ರಿ. ಈ ಹಳ್ಳಿಗಳಂತೇಳಿ ದೊಡ್ಡ ದೊಡ್ಡ ಸಿಟಿಗಳು ಇರ್ಬೇಕು ಅಂದ್ರೆ ರೈತರಿಗೆ ಹಿಂಗೆ ಕೋಳಿ ಸಾಕಾಣಿಕೆ ಮಾಡಲಿ, ಹಿಂಗೇನೋ ತರಕಾರಿ ಬೆಳೀಲಿ, ಅವಾಗ ಅದಕ್ಕೆ ಒಂದು ಬೆಲೆ ಅಂತ ಯೋಗ್ಯವಾದ ಬೆಲೆ ಅಂತ ಸಿಗ್ತೈತಿ. ಈ ಕಡೆ ನಮ್ಮ ಕಡೆ ಏನಕ್ಕೆ ಫುಲ್ ಎಲ್ಲ ಹಳ್ಳಿಗಳಿಂದನ ಕೂಡಿರೋದ್ರಿಂದಾಗೆ ಯಾವಕ್ಕೂ ಅಷ್ಟು ಬೆಲೆ ಸಿಗಂಗಿಲ್ಲ. ಇವನೊಂದು ಸ್ವಲ್ಪ ತೊಳ್ಕೊತೇನೆ. ಮ್ಯಾಗಿನ ಸಿಪ್ಪೆ ತೆಗ್ದೇವು ಅಂತಂದ್ರೂ ಒಂಚೂರು ತೊಳ್ಕೊಬೇಕು ನೀರು ಹಾಕ್ಕೊಂಡು. ನೀರು ಹಾಕ್ಕೊಂಡು ತೊಳ್ಕೊಂಡು ಆಮ್ಯಾಗ ಕಟ್ ಮಾಡ್ಬೇಕು ನೋಡ್ರಿ. ನಂಗೆ ಇಲ್ಲಿ ಅಡುಗೆ ಮಾಡೋಕೆ ಎಷ್ಟು ಖುಷಿ ಆಕೈತೆ ಅಂತಂದ್ರೆ ಯಾವಾಗಲೂ ರುಕ್ಮಿಣಿ ಇದನ್ನ ಹೇಳ್ತಾಳಂತ ಅನ್ ಅಂತಿರ್ಬೋದೇನೋ ನೀವು. ನೀವು ಕರೆನೇ ಇಲ್ಲಿ ಬಂದು ನೀವು ಇಲ್ಲಿ ಬಂದು ಅದೊಂದು ಸ್ಪೆಷಲ್ ಫೀಲನ್ನು ನೀವು ಅನ್ಭವಿಸ್ದಾಗ ನಿಮ್ಗೆ ಗೊತ್ತಾಕೈತಿ ಕರೆನ ಎಷ್ಟು ಖುಷಿ ಕೊಡ್ತೈತಲ್ಲ ಅಂಥೇಳಿ. ಯಾಕಂದ್ರೆ ಅಡ್ಗೆ ಯಾವುದೋ ಹೆಣ್ಣು ಹೆಣ್ಮಗಳು ಮಾಡಿದ್ರೂ ಇಷ್ಟಪಟ್ಕೊಂಡು ಖುಷಿಯಿಂದನೇ ಮಾಡ್ತಿರ್ತಾರೆ, ಅದು ಬೇರೆ. ಬಟ್ ಇಲ್ಲಿ ನೇಚರ್ ನೋಡ್ಕೊತ ಅಡುಗೆ ಮಾಡೋದೈತಲ್ಲ, ಓಪನ್ ಕಿಚನ್ ಬಾ, ಅದನ್ನು ಪದಗಳಿಂದ ವರ್ಣಿಸೋಕನ ಸಾಧ್ಯ ಆಗಂಗಿಲ್ಲ, ಅಷ್ಟೊಂದು ಖುಷಿ ಫೀಲ್ ಕೊಡ್ತೈತಿ. ಇಲ್ಲೆಲ್ಲ ತೊಳೆದು ಒರೆಸಿರ್ತೇನೆ ನಾನು ಮುಂಜಾನೆ ಎದ್ದ ಕೂಡಲೇ ನಾನು. ಮತ್ತು ಏನು ಮಾಡ್ತೇವೆ ಹೇಳ್ರಿ, ನಾವು ಅಯ್ಯೋ ಪಾಪ ಅಂತ ಪಕ್ಷಿಗಂತೇವಲ್ಲ, ಅವು ನಮ್ಮ ಕೆಲಸ ಭಾಳ ಹಚ್ತಾವೆ. ಈ ಸಲ ಅವಕ್ಕೆ ಸಖತ್ ಊಟ ಅಂತೂ ಸಿಕ್ತ. ರೈತರು ಹೆಂಗೆ ನೋಡ್ರಿ, ನಾವು ಹೆಂಗಂತಂದ್ರೆ ಈಗ ಬ್ಯಾಸ್ಗೆ ಟೈಮಲ್ಲಿ ಕೆಲವರೆಲ್ಲ ಮ್ಯಾಳ್ಗಿ ಮ್ಯಾಗ ಮ್ಯಾಳ್ಗಿ ಮ್ಯಾಗ ನೀರು ಮತ್ತು ಕಾಳು ಹಾಕಿಡ್ತಾರ. ಬ್ಯಾಸ್ಗೆ ಮುಗಿಯೋವರೆಗೂ ಇಡ್ತಾರ ಅಥವಾ ಯಾವಾಗಲಾದ್ರೂ ಒಂದಿನ ಇಡ್ತಾರ ಗೊತ್ತಿಲ್ಲ. ಆದ್ರೆ ರೈತರು ಹಂಗಲ್ರಿ, ಹನ್ನೆರಡು ತಿಂಗಳೂ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕ್ತಿರ್ತಾರೆ ಫ್ರೀಯಾಗಿ. ಪ್ರಾಣಿಗೆ ಹಾಕೋದ್ರಿಂದ ಅದಕ್ಕೊಂದು ಇದು, ಪಕ್ಷಿಗಳಿಗೆ ನಾವೇನು ಫ್ರೀಯಾಗಿ ಊಟ ಹಾಕ್ತೇವಲ್ಲ, ಅದೊಂಥರ ಪುಣ್ಯದ ಕೆಲಸ ನೋಡ್ರಿ. ಬರ್ರಿ ನಾವು ಚಾಪ್ ಮಾಡ್ಕೊಳ್ಳೋಂತ ಕಟ್ ಮಾಡ್ಕೊಳ್ಳೋಂತ. ಇದು ಎಷ್ಟು ಇದನ್ನು ಮಾಡಿದ್ರೂ ಅಷ್ಟ ನೋಡ್ರಿ. ನಮ್ಮ ಮನೆಯವ್ರು ಬರಾಕತ್ತಾರಲ್ಲ ತೆಂಗಿನಕಾಯಿ ತಗೊಂಡ. ಮಾಡ್ಬೇಕಲ್ಲಪ್ಪ ಪಟ್ಟಿಗೆ.
ಖರೇನಾ? ಮತ್ತೆ ಯಾರು ಕೂಡ ಮಾತಾಡ್ಲಿ?
ರಾತ್ರಿ ಜಗಳ ಮಾಡಿ ಸುಮ್ಮನೆ.
ಹಗಲೇಟ್ ಮಾಡ್ತಾನಿಲ್ಲ ಜಗಳ.
ನಾನು ಎರಡು ತೆಂಗಿನಕಾಯಿ ತುಡು ಮಾಡ್ಕೊಂಬಂದು
ಯಾರು
ನಮ್ಮ ಮಂದಿ ಯಾಕೆ
ತುಡುಗ ಅಂದ್ರೆ ಮತ್ತೆ ಬೇರೆದವ್ರು ಅಂತ ಅರ್ಥ ಅದು.
ಏನು ಮಾಡ್ತಿ? ಪಟ್ನ ಹತ್ತು ನಿಮಿಷನೇ ಮಾಡಿ ನಾನು ತಿನ್ನಾಕ ಏನಾರು ಮಾಡಾಕಿದ್ರ.
ನಾನು ಮತ್ತು ನಾಷ್ಟ ರೊಟ್ಟಿ ಅಂತೂ ಹಂಗೆ ಅದಾವ.
ಇದೇನಿದು ಇದು?
ನೀನು ಮಾಡಿದ್ದು ಮನೆ ಮಾಡಿದ್ದು ಪಲ್ಯ ಕಚ್ಚ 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 ಕಚ್ಚ.
ತಗೋ ಇದನ್ನ ತೆಂಗಿನಕಾಯಿ, ಎಳ್ನೀರು ಕುಡಿ.
ಎಳ್ನೀರು ಇಲ್ಲ. ಇಂಚಿ ನೋಡ್ರಿ ಇಲ್ಲಿ, ಇಂಚಿ ಕಾಣಿಸ್ತೈತಲ್ಲ, ಇಂಚಿ ಹೆಂಗೆ ತಿಂದೈತಿ. ಬರ್ರಿ ಫ್ರೆಂಡ್ಸ್, ಈಗ ಪಲ್ಯ ಮಾಡೋಣಂತ, ಆಲೂಗಡ್ಡೆ ಪಲ್ಯ. ಬಹುಶಃ ನೀವು ಈ ಥರ ಮಾಡಿರ್ಬೋದಾ, ಮಾಡ್ದೇನೂ ಇರ್ಬೋದಾ. ಮಾಡಿರಲಿಲ್ಲ ಅಂತಂದ್ರೆ ಒಂದ್ಸಲ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ ಮತ್ತು ಸಿಂಪಲ್ ರೆಸಿಪಿ. ಈಗ ಎಣ್ಣೆ ಕಾಯಿಲದ ಈಚೆ ಕಡೆ ರೊಟ್ಟಿ ಮಾಡಾಕಂತೇಳಿ ಜಿಗಿಟ್ ಹಾಕೊಂಡು ಇಟ್ಕೊಂಡಿನಿ. ಜಿಗುಟ್ನು ರೆಡಿ ಆಗೈತಿ ಇಲ್ಲೇ. ದಬ್ಬ ಬಿದ್ದಿತ್ತನ ಇದು?
ಯಾರಂದ್ರ ಮೊಳಕೆ ಹೊಡಿತಾವಂತ.
ನಾನು ಮತ್ತು ಮೊಳಕೆ ಹೆಂಗೆ ಬರ್ತಾವಂತ ಮಾಡೀನಿ. ಸಾಸ್ವಿ ಜೀರಿಗೆ ಹಾಕಿನಿ ಈಗ.
ಬಸ್ಸಿದಾಗ ಬರ್ತಾವ ಮತ್ತಾವು, ಬಸ್ಸಿದಾಗ ಬರ್ತಾವ ಮತ್ತ.
ಹಾಂ, ಯಾರು ಹೇಳಿದ್ರ ನಿಂಗೆ?
ಯಾವುದೋ ವಸ್ತು ನೀರಾಗ ಕೊಯ್ದೈತಿ ಮತ್ತೆ ನೀನು.
ಹೌದನಾ? ನಾ ಚಮಚನ ತಂದಿಲ್ಲ ನೋಡ್ರಿ ಸದ್ಯಕ್ಕೆ. ಇದನ್ನ ತಗೊಂಡು ಸಣ್ಣ ಚಮಚ. ಮೂರು ಆಲೂಗಡ್ಡೆ ತಗೊಂಡೇನಿ. ಎಷ್ಟು ಆತ್ ನೋಡ್ರಿ. ಎರಡೇ ಹೆರ್ಚಿದ್ ಮೊದಲ ಕಡಿಮೆ ಆಕೈತೇನೋ ಅಂತ ಹೇಳಿ ಇರ್ತೀನಿ, ಮತ್ತು ಭಾಳ ಆತು. ಈಗ ಮಧ್ಯಾಹ್ನ ಕಾಯ್ಬಿಡ್ತೈತಿ. ನಾವು ಮುಂಜಾನೆದು ಮಧ್ಯಾಹ್ನದು ಮಾಡ್ತೇವೆ ಅಡ್ಗೆ, ಆಮ್ಯಾಗ ರಾತ್ರಿದಷ್ಟ.
ಈಗ ಮಧ್ಯಾಹ್ನದ ಮತ್ತೆ ಹಂಗ ಅನುಕೂಲ ಆದ್ರ ನಾಳೆ ಮಾಡ್ತೈತಿ.
ನೀನು ಮುಂಜಾನೆ ಮಧ್ಯಾಹ್ನ ಸಂಜೆಗೆ ತಿನ್ನಂಗಿಲ್ಲ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೇನಿ. ಖಾರ ಇದು ಮಸಾಲೆ ಎಲ್ಲ ಕುಡ್ಸಾದ್ರ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎಷ್ಟು ಕುಡ್ಸಿಲ್ಲ. ಖಾರ ಹೆಂಗೆ ಬೇಕು ಎಷ್ಟು ಬೇಕು ನೋಡ್ರಿ. ಖಾರ ಇದಕ್ಕೊಂದಿಟ್ಟು ಭಾಳ ಅದ್ರನ್ನ ಚಲೋ ಆಗ್ತೈತಿ. ನಮ್ಮ ಮನೆಯವರು ಖಾರ ಭಾಳ ತಿನ್ನಂಗಿಲ್ಲ, ನಾನು ಖಾರ ಭಾಳ ತಿಂತೇನೆ. ಹಾಗಾಗಿ ಜಗಳ ನೋಡ್ರಿ. ಶುರು ಐತಿಲ್ಲ ವಿಡಿಯೋ? ಹಾಂ, ಶುರು ಐತಿ. ಹುಗಿಗೆ ನಿಮ್ಗೆ ಕ್ಲಿಯರಾಗಿ ಕಾಣ್ಸಾಕತೈತಿಲ್ಲ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು ಐತಿ. ಇನ್ನೊಂದು ತಾಸು ಅಂತಂದ್ರೆ ಏನಕ್ಕೈತೆ ಅಂತಂದ್ರೆ ಇದು ನೆರಳು ಬರ್ತೈತಿ ಇಲ್ಲಿ. ಅಷ್ಟೊತ್ತಾಗಲ ನನ್ನ ಅಡುಗೆನಾಗಿರ್ತೈತಿ. ಈಗ ಇವನಿಷ್ಟನ್ನು ಹಾಕೋದೆ ನೋಡ್ರಿ. ಹಾಕೊಂಡ ಮಿಕ್ಸ್ ಮಾಡ್ಕೊಂಡ ಇದು ಕುದಿಯಾಕ ಸ್ವಲ್ಪ ನೀರು ಹಾಕೋಬೇಕಾಕೈತಿ. ಒಂದಿಟ್ಟು ಟೈಮ್ ತಗೋತೈತಿ, ಯಾಕಂದ್ರೆ ಕುದಿಸಿರ್ದಲ್ಲ ಇವನ. ಹಾಗಾಗಿ ಎಣ್ಣೆನ ಭಾಳಷ್ಟು ಹಾಕಿ ಅದ್ರೊಳಗನ್ನ ಇದನ್ನ ಕುದಿಸ್ಕೋಬಹುದು. ಆದ್ರೆ ಭಾಳ ಎಣ್ಣೆ ಆದ್ರೆ ಚಲೋ ಅಲ್ಲ ಆರೋಗ್ಯಕ್ಕೆ. ಅರ್ಶಿನ ಪುಡಿ ಹಾಕಿನಿಲ್ರಿ ನಾನು, ಹಾಕದಂಗಿಲ್ಲ ಅಂತ ಅನಿಸ್ತೈತಿ ನೋಡಿ. ಎಡಿಟ್ ಮಾಡೋ ಮುಂದೆ ಗೊತ್ತಾಕೈತೆ ಅದು ಹಾಕೇನೇನಿಲ್ಲ ಅಂತೇಳಿ. ಹಾಗಾಗಿ ಅರ್ಶಿನ ಪುಡಿ ಹಾಕತ್ತೆ ನೋಡಿ. ಹೋಮ್ ಮೇಡ್ ಅರ್ಶಿನ ಪೌಡರ್ ಇದೆ, ಮನ್ಯಾಗ ಮಾಡಿದ್ದು. ಅವಾಗ ಯಾವಾಗ ಮಾಡಿದ್ ನೋಡ್ರಿ, ಇಲ್ಲಿವರೆಗೂ ಬಂತದು. ಇದಕ್ಕೊಂದು ನೀರು ಹಾಕಿ ಪ್ಲೇಟ್ ಮುಚ್ಚಿ ಕುದಿಯಾಕ ಇಟ್ಬಿಡ್ತೇನೆ. ಹಿಟ್ಟ ಆಚೆ ಕಡೆ ಹಿಟ್ಟನ್ನ ಅದ್ಕೊಂಡು ಬಡ ಬಡ ರೊಟ್ಟಿ ಮಾಡ್ತೇನೆ. ಪಲ್ಯ ರೆಡಿ ಆದ್ರೆ ನಮ್ಮ ಮನೆಯವ್ರು ಪಲ್ಯ ತಿಂದು ಹೋಗ್ತಾರ. ರೆಡಿ ಆಗಿ ಆಗಿರ್ಲಿಲ್ಲ ಅಂದ್ರೆ ಮೊಸರು ಖಾರ ಹಾಕೊಂಡು ತಿಂದು ಹೋಗ್ತಾರ ಬಿಸಿ ರೊಟ್ಟಿ. ಆಹಾ, ನೋಡಿದ್ರನ್ನ ಬಾಯ ನೀರು ಬರಾಕ್ತವ. ಪುರಿ ಜೊತೆ ಹಿಂಗೂ ಮಾಡ್ಬೋದು. ಸ್ವಲ್ಪ ಜಾಸ್ತಿ ನೀರು ಹಾಕಿ ಕುದಿಸ್ಕೊಂಡ್ವಿ ಅಂದ್ರೆ ಮಸ್ತ್ ಆಕೈತಿ. ಇಲ್ಲಾಂದ್ರೆ ನಾವು ಇಷ್ಟ ಎಣ್ಣೆ ಒಳಗನ್ನ ಉರಿ ಸಣ್ಣ ಇಟ್ಕೊಂಡ ಬೇಯಿಸ್ಬೇಕಾಕೈತಿ. ಉರಿ ಸಣ್ಣ ಇಟ್ಕೊಂಡು ಬೇಯಿಸಿ ಟೈಮ್ ಭಾಳ ಬೇಕು. ನೋಡಿ ನೀರಿ ಹಂಗೆ ಬೇಯಿಸ್ತೇನೆ. ನೀರು ಹಚ್ಚಿದ ಅದಕ್ಕೆ. ಆ ಫ್ರೆಂಡ್ಸ್, ನಾನು ಪಲ್ಯಕ್ಕೆ ನೀರು ಹಾಕ್ಬೇಕಂತ ಅನ್ ಅನ್ನೆಲ್ಲ ನೀರು ಹಾಕಲಿಲ್ಲ. ಪಲ್ಯ ರೆಡಿ ಆಯ್ತು ನೋಡಿ. ಸಣ್ಣ ಉರಿಯಲ್ಲೆಲ್ಲ ಬೇಯಿಸ್ಕೊಂಡೇವಿ. ಇದು ಒಲಿ ಮ್ಯಾಗ ನಾವು ಅಡುಗೆ ಮಾಡ್ತೇವಲ್ಲ, ಹೆಚ್ಚು ಸಣ್ಣ ಉರಿ ಭಾಳ ಕಡಿಮೆ ಇಡಕ್ಕೆ ಆಗಂಗಿಲ್ಲ. ಯಾಕಂತಂದ್ರೆ ಅದು ಕಟ್ಗೆ ಹಾಕಿರ್ತೇವಲ್ಲ, ಗ್ಯಾಸಲ್ಲಿ ಆದ್ರೆ ಹೆಚ್ಚು ಕಮ್ಮಿ ಮಾಡ್ಬೋದು. ಕೆಲವೊಂದು ಅಡುಗೆಗಳನ್ನು ಒಲಿ ಮ್ಯಾಗ ಮಾಡ್ಬೇಕಾದ್ರೆ ಭಾಳ ಕಷ್ಟ ಆಕೈತಿ. ಯಾಕಂದ್ರೆ ಕೆಲವೊಂದು ಕಡೆಗೆ ಅಡುಗೆಗೆ ಹೆಂಗೆ ಅಂತಂದ್ರೆ ಉರಿ ಭಾಳ ಬೇಕು, ಇನ್ನು ಕೆಲವೊಂದು ಟೈಮ್ ಕಡಿಮೆ ಬೇಕು. ಹಾಗಾಗಿ ನೋಡ್ಕೊಂಡು ಹುಷಾರ್ಲಿದ್ದನ್ನ ಮಾಡ್ಬೇಕು. ಇಲ್ಲಾಂದ್ರೆ ಅಡುಗೆ ಹೋಗಿ ಬೇರೆ ಏನಾದರೂ ಆಗ್ಬಿಡ್ತೈತೆ ಮತ್ತೆ. ನಾನು ರೊಟ್ಟಿ ಹೊತ್ತೀನಿ ಇಲ್ಲ ಇಲ್ಲ ಇನ್ನೂ ತವಿ ಕಾದಿಲ್ಲ ನೋಡ್ರಿ. ಇಲ್ಲಿ ರೊಟ್ಟಿನೂ ಮಾಡಾಕತ್ತೇನಿ, ಹಂಗೆ ಇಲ್ಲಿ ಪಲ್ಯನೂ ಕಡ್ಡಾಡ್ಸಾಕತ್ತೇನಿ.
ತವಿ ಸರಿಯಾಗಿ ಕಾಯ್ಲಿಲ್ಲ ಅಂದ್ರೆ ರೊಟ್ಟಿ ಸರಿಯಾಗಿ ಬೇಯಂಗಿಲ್ಲ ನೋಡ್ರಿ. ರೊಟ್ಟಿ ಸರಿಯಾಗಿ ಬೇಯಲಿಲ್ಲ ಅಂದ್ರೆ ತಿನ್ನಕ್ಕೆ ರುಚಿ ಅನ್ಸಂಗಿಲ್ಲ.
ಎಲ್ಲ ಗೊತ್ತಾಗತ್ತೆ ನೋಡಿ ನಿನಗೆ.
ನಿನ್ನಷ್ಟು ನನಗೆ ತಿಳಿಯಾನ, ನಿನ್ನಷ್ಟು ನನಗೇನು ತಿಳಿದಿಲ್ಲ. ಹಿಂಗಾತ್ ನೋಡ್ರಿ ಮೊದಲನೇ ರೊಟ್ಟಿ. ಯಾಕಂದ್ರೆ ತವಿ ಕಾದಿಲ್ಲ, ಅದು ಕಾಯ್ಬೇಕು. ಮತ್ತೊಮ್ಮೆ ಕೊಡು. Good, very good. ಹ್ಞೂ.
ಫ್ರೆಂಡ್ಸ್, ನಮ್ಮ ಮನೆಯವರ ಆಲೂಗಡ್ಡೆ ಪಲ್ಯ ಮತ್ತು ಮೊಸರು ರೊಟ್ಟಿ, ಬಿಸಿ ರೊಟ್ಟಿ ಹಾಕೊಂಡು ತಿನ್ನಕತ್ತಾರ. ಪಲ್ಯ ಮಸ್ತ್ ಆಗೈತಂತ. ಪಲ್ಯ ನಾವು ಟೇಸ್ಟ್ ನೋಡ್ಬೇಕಂತಂದ್ರೆ ಅದ್ರೊಳಗೆ ಮತ್ತೇನು ಹಾಕ್ಬಾರ್ದು, ಅಂದ್ರೆ ಮೊಸರತಿ ಹಾಕೋಬಾರ್ದು. ಇವ್ರು ಮೊಸರು ಹಾಕೊಂಡು ತಿನ್ನಕತ್ತಾರಲ್ಲ, ಅವ್ರು ಮಸ್ತ್ ಆಗೈತೆ ಅಂತೇಳಿ ಅಂದ್ರೆ ನೋಡ್ರಿ, ಅಪರೂಪಕ್ಕೊಮ್ಮೆ ಮಸ್ತ್ ಆಗೈತೆ ಅಂತ ಹೇಳ್ತಾರೆ. ಅದು ಕರೇನು ಇರ್ತೈತೆ ಸುಳ್ಳು ಇರ್ತೈತೆ ಗೊತ್ತಿಲ್ಲ. ಅದು ನಮ್ಮ ಖುಷಿ.
ಚಲೋ ಚಲೋ ಆದ್ರೆ ಚಲೋ ಅನ್ಬೇಕಲ್ಲ.
ಹ್ಞೂ, ಚಲೋ ಚಲೋ. ಇವು ಒಂದೀಟು ದಪ್ಪಗೆ ಮಾಡೀನಿ ರೊಟ್ಟಿ, ಇವನಿಂದ ತೆಳ್ಳಗೆ ಮಾಡ್ತೇನೆ. ನಮ್ಮ ಮನೆಯವ್ರದ್ದು ಊಟ ಆಗತ್ತ, ನಂದು ಇನ್ನೂ ರೊಟ್ಟಿಗಿಲ್ಲ. ರೊಟ್ಟಿ ಮಾಡ್ತೇನೆ, ರೊಟ್ಟಿ ಮಾಡಿ ನಾನು ಆಮ್ಯಾಗ ಊಟ ಮಾಡ್ತೇನೆ. ಫ್ರೆಂಡ್ಸ್, ಅಡುಗೆ ಆದಿಂದ ನನ್ನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿ ಆಗಿತ್ತು. ನಾನು ಯಾವಾಗಂತಂದ್ರೆ ಇಲ್ಲೇ ಇದ್ದಾಗ, ನನ್ನ ಸರ್ಜರಿ ಇನ್ನೂ ಆಗಿ ಆಗೋಕ್ಕಿಂತ ಮೊದ್ಲು, ನಾನು ಕನ್ಸೀವ್ ಆಗೋಕ್ಕಿಂತ ಮೊದ್ಲು ಅಂತ ಅಂದ್ಕೊಳ್ಳಿ, ಒಂದು ಆರು ತಿಂಗಳಾಗಿತ್ತು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ. ಅದು ಈಗ ಖಾಲಿ ಆಗೈತಿ, ನಿನ್ನೆ ಏನೋ ಖಾಲಿ ಆಗೈತಿ. ನೀವು ನಂಬ್ತೀರಿಲ್ಲ ಗೊತ್ತಿಲ್ಲ, ಮನ್ಯಾಗನ ನಾವು ಮಾಡಿಟ್ಕೊಂಡೀವಿ ಅಂದ್ರೆ ಆರು ತಿಂಗಳವರೆಗೂ ನಾವು ಆರಾಮ್ಸೆ ಯೂಸ್ ಮಾಡ್ಬೋದು. ಭಾಳಷ್ಟು ಸಲ ಅದನ್ನು ಹೆಂಗೆ ಮಾಡೋದು ಅಂತೇಳಿ ಶೇರ್ನು ಮಾಡೀನಿ ನಾನು. ಕೆಲವ್ರಿಗೆ ಅಷ್ಟೊಂದು ದಿನ ಆದ್ರೆ ಚಲೋ ಇರ್ತೈತಿ ಏನಿಲ್ಲ ಅಂತೇಳಿ ಡೌಟ್ ಇರ್ತೈತಿ. ಚಲೋ ಇರ್ತೈತಿ, ಮಸ್ತ್ ಇರ್ತೈತಿ. ನಾನು ಹಿಂಗೆ ಏನು ಕೆಲಸ ಇರಲಿಲ್ಲ ಅಂದ್ರೆ ಕಲ್ಲಾಗ ರುಬ್ಕೋತೀನಿ, ಇಲ್ಲಾಂದ್ರೆ ಮಿಕ್ಸಿಗೇನು ಹಾಕ್ತೀನಿ. ಕಲ್ಲಾಗ ರುಬ್ಕೊಂಡ್ರೆ ಅಷ್ಟೇ ಆರು ತಿಂಗ್ಳು ಬರ್ತೈತೆ ಅಂತೇನಿಲ್ಲ. ನಾನು ಇದ್ರೊಳಗೆ ಏನೂ ಇಲ್ಲ. ಎಷ್ಟಂದ್ರೆ ಪಾವು ಕೆ ಜಿ ಶುಂಠಿ ತೊಗೊಂಡ್ರೆ ಅರ್ಧ ಕೆ ಜಿ ಬೆಳ್ಳುಳ್ಳಿ ತೊಗೋಬೇಕಾಕೈತಿ. ಮತ್ತು ಉಪ್ಪು ಹೆಂಗಂತಂದ್ರೆ ನಾವು ನೋಡಿ ಅದಕ್ಕೆ ಎಷ್ಟಂತಂದ್ರೆ ಒಂದು ಅರ್ಧ ಪಾವು ಕೆ ಜಿ ಅಷ್ಟಾದ್ರೆ ಆಕೈತೇನೋ. ನನ್ನ ಕೈ ಅಳತೆ ಇಲ್ಲ, ಹಾಕ್ತೇನಿಲ್ಲ. ಉಪ್ಪು ಭಾಳ ಹಾಕಬೇಕು. ಉಪ್ಪು ಎಷ್ಟು ಹಾಕ್ತೀವಲ್ಲ ಅಷ್ಟು ಭಾಳ ದಿನ ಬರ್ತೈತೆ ಅದು. ನಾನು ಪ್ರತಿ ಸಲನೂ ಮನ್ಯಾಗನ ಮಾಡ್ಕೊಳ್ಳೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ, ನಾನು ಹೊರಗಡೆಯಿಂದ ತರಿಸೋದನ್ನೇ ಇಲ್ಲ. ನಮ್ಮ ಮನೆಯವರು ಚಿಕನ್ ಮತ್ತು ಏನೇನು ಮಾಡ್ಯಾರೇನೋ ಅವರೆಲ್ಲ ಖಾಲಿ ಮಾಡಿಬಿಟ್ಟಿದ್ರು. ನಾ ಬಂದ ಮತ್ತು ಹದಿನೈದು ಇಪ್ಪತ್ತು ದಿನ ಆತಂತ ಅನಿಸ್ತೈತಿ. ಎಷ್ಟು ಮಸ್ತ್ ಕಾಣಿಸ್ತೈತೆ ನೋಡ್ರಿ ಟೇಸ್ಟು. ಇದಕ್ಕೇನು ಟೈಮ್ ಏನು ಭಾಳ ಬೇಕಾಗಿಲ್ಲ. ಮಿಕ್ಸಿಗೆ ಹಾಕೋದಾದ್ರೆ ಜಲ್ದಿನ ಆಕೈತಿ. ಕಲ್ಲಾಗ ರುಬ್ಬೋದಲ್ಲ, ಕಲ್ಲಾಗಾದ್ರೆ ಒಂದಿಟ್ಟು ಟೈಮ್ ತೊಗೋತೈತಿ. ಆದ್ರೆ ಮಸ್ತ್ ಆಕೈತಿ. ನಾವು ಬೇಕಾದಷ್ಟು ದಿನ ಇಡ್ಬೋದು ಇದನ್ನು. ಆರು ತಿಂಗಳಂತಲ್ಲ, ಒಂದು ವರ್ಷದವರೆಗೂ ಆರಾಮ್ಸೆ ಇಡ್ಬೋದು.
ಕೆಲವರೆಲ್ಲ ಎಣ್ಣೆ ಅಡ್ಗೆ ಹಾಕು ಎಣ್ಣೆ ಐತಿ ಹಾಕಿ ಮಿಕ್ಸಿ ಮಾಡ್ತಾರೆ. ಮತ್ತು ಏನು ಅಂದ್ರೆ ಅಂದ್ರೆ ಭಾಳ ದಿನ ಬರ್ತದೆ ಅಂತ ಹೇಳ್ತಾರೆ. ಏನಿಲ್ಲ, ಬರೀ ಉಪ್ಪು ಒಂದು ಹಾಕ್ರಿ ನೀವು, ಒಂದೀಟು ಜಾಸ್ತಿ ಹಾಕ್ರಿ ಉಪ್ಪು, ಭಾಳ ದಿನ ಇಟ್ರೂ ಕೆಡಂಗಿಲ್ಲ. ಫ್ರೆಂಡ್ಸ್, ನಾನೀಗ ಮಧ್ಯಾಹ್ನ ಊಟ ಮಾಡಕ್ತೇನೆ ರೀ. ಇವತ್ತು ಅಡುಗೆ ಮಾಡಿ ನಮ್ಮ ಮನೆಯವ್ರು ಮಧ್ಯಾಹ್ನ ಊಟಕ್ಕೆ ಬರ್ತಾರಂತೆ ಇಲ್ಲೇ ಹೊರಗೆ ಇಟ್ಟು ನಾನು. ಇಲ್ಲಿ ನಮ್ಮ ಕೋಳಿ ಏನು ಇಲ್ಲೇನು ಬರಂಗಿಲ್ಲ, ಇಲ್ಲಿ ಬಂದು ಏನು ಕುಕ್ಕೋದು ತಿನ್ನೋದು ಏನು ಮಾಡಂಗಿಲ್ಲ. ಪಲ್ಯ ತೋರಿಸಿದ್ನಲ್ಲ, ಪಲ್ಯ ಉಪ್ಪಿನಕಾಯಿ ಹಾಕೋತೀನಿ ಬರ್ರಿ. ಉಪ್ಪಿನಕಾಯಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ಉಪ್ಪಿನಕಾಯಿ ಬಿಸ್ನೆಸ್ ಮಾಡ್ಬೇಕಂತ ಅಂದ್ಕೊಂಡೆ ನಾನು, ನೆಲ್ಲಿಕಾಯಿ ಉಪ್ಪಿನಕಾಯಿ. ಇವನ್ನ ಸ್ವಲ್ಪ ಹಾಕೇನಿ ನಾನು, ಯಾಕಂತಂದ್ರೆ ಭಾಳ ಹಾಕಿದ್ರೆ ಎಷ್ಟು ದಿನ ಬರ್ತಾವ ಏನಿಲ್ಲ ಅಂಥೇಳಿ ಚೆಕ್ ಮಾಡಕ್ಕಂತೇಳಿ ಸ್ವಲ್ಪ ಹಾಕಿ. ನಮ್ಮ ಮನ್ಯಾಗ ಕಾಜಿನ ಡಬ್ಬಿ ಐತಿ ಇಲ್ಲ, ಮತ್ತು ಪಿಂಗಾಣಿ ಬರ್ತಾವಲ್ಲ ಅವು ಇಲ್ಲ, ಸಣ್ಣ ಸಣ್ಣ ಅದಾವ, ಹಾಗಾಗಿ ಇದ್ರೊಳಗನ ಹಾಕಿಟ್ಟೇನಿ. ನೋಡೋಣ, ಭಾಳ ದಿನ ಬಂದ್ರೆ ಚಲೋ ಆಕೈತಿ. ಭಾಳಷ್ಟು ಇಷ್ಟು ಇನ್ನೊಂದು ವಾರ ಹದಿನೈದು ದಿನ ಅಂದ್ರೆ ಎಲ್ಲ ಉರ್ದು ಉದುರು ಹೊಕ್ಕಾವ ಅಂತ ಅನ್ಕೋತೇನೆ ನಾನು. ಯಾಕಂದ್ರೆ ಇಷ್ಟು ಕ ಹಣ್ಣಾಗ್ಯಾವು ಮತ್ತು ಗಾಳಿ ಒಂದು ಸಿಕ್ಕಾಪಟ್ಟೆ ಗಾಳಿ ಬೀಸ್ತೈತಲ್ಲ. ಇಲ್ಲಿ ಕೆಳಗೆ ತೋರಿಸ್ತೇನೆ ನಿಂದ್ರಿ. ಇಲ್ಲೆಲ್ಲ ನೋಡ್ರಿ, ಹಿಂಗೆಲ್ಲ ಉದ್ರಾಕತ್ಬಿಟ್ಟಾವು. ಕಾಣಿಸ್ತಲ್ಲ, ಕಾಣಿಸ್ತಾ ನೋಡ್ರಿ ಅದು ಹಣ್ಣಾಗ್ಯಾವು. ಈಗ ಬೆ ಈಗ ಮಸ್ತ್ ಉಪ್ಪಿನಕಾಯಿ ಹಾಕೋಂಗೆ ಹದಕ್ಕನ ಅದಾವು, ಹದವಾಗಿನ ಅದಾವ. ಅಲ್ಲಿಯೂ ಹರ್ಕೊಂಡೆ ನಾ ಮೊನ್ನೆ, ಅಲ್ಲಿ ಹರ್ಕೊಂಡು ಹಾಕೀನಿ. ಒಂದು ವೇಳೆ ಇವು ಚಲೋ ಬಂದು ಅಂದ್ರೆ ಮಾವಿನಕಾಯಿ ಎಲ್ಲ ನನಗೆ ಮಾವಿನಕಾಯಿ ಅಂದ್ರೂ ಇಷ್ಟ. ಇವು ನಮ್ಮ ಮನೆಯವ್ರು ತಿನ್ನೋಂಗೆ ಮಾಡೇನಿ ನಾನು. ಅಂದ್ರೆ ನಮ್ಮ ಮನೆಯವರು ತಿನ್ನೋದೇ ಇಲ್ಲಪ್ಪ ಅವರು. ಇಲ್ಲಿ ಉಪ್ಪಿನಕಾಯಿ ತೋರ್ಸಾಕತ್ತೀನಲ್ಲ, ಈ ಥರ ಉಪ್ಪಿನಕಾಯಿ ಯಾವುದೋ ಒಂದು ಉಪ್ಪಿನಕಾಯಿ ಅಂದ್ರೆ ಇದು ನಿಂಬೆ ನಿಂಬೆ ಹಣ್ಣಿನ ಮತ್ತು ಕಣ್ಜಿಕಾಯಿ, ಅದಕ್ಕೆ ಎಣ್ಣೆ ಇರಲಿಲ್ಲ ಅಂದ್ರೆ ನಡಿತೈತಿ. ಮಾವಿನಕಾಯಿ ಇವಕ್ಕೆ ಮತ್ತು ನೆಲ್ಲಿಕಾಯಿ ಇವಕ್ಕೆ ಕಂಪಲ್ಸರಿ ಹಿಂಗೆ ಮ್ಯಾಗ ಎಣ್ಣೆ ಇರ್ಬೇಕು. ಅಂದರೆ ಇವು ಭಾಳ ದಿನ ಬರ್ತಾವೆ. ಇಲ್ಲಾಂದ್ರೆ ಏನಕ್ಕ ಅಂದ್ರೆ ಮ್ಯಾಗ ಬೂಸು ಬಂದಂತ ಅಂತಾರಲ್ಲ, ಆ ಥರ ಮ್ಯಾಗ ಹಾಳಾಗಿ ಬಿಡ್ತಾವೆ ಇವು ಜಲ್ದಿನ. ನಾನು ಇವಕ್ಕೆ ಬೆಲ್ಲ ಹಾಕೇನಿ, ಹಾಗಾಗಿ ನನಗೆ ತಿನ್ನೋಕ್ಕಾಗವಲ್ತು. ನಮ್ಮ ಮನೆಯವ್ರು ತಿಂತಾರಂತಂದ್ರೆ ನೆಕ್ಸ್ಟ್ ಟೈಮ್ ಮಾಡಿದ್ರೆ ನೋಡ್ಬೇಕು ಬೆಲ್ಲ ಹಾಕೋದಕ್ಕೆತ್ತು ಅಥವಾ ಹಂಗೆ ಬೆಲ್ಲ ಹಾಕದೆ ಮಾಡೋದಕ್ಕೆತ್ತೋ ಗೊತ್ತಿಲ್ಲ. ಫೋನೊಂದು ಕೈಯಾಗ ಕೊಡ್ತೈತೆ ಕರೆಕ್ಟ್ ವಿಡಿಯೋ ಮಾಡೋ ಟೈಮ್ನಾಗ. ಹುಳಿಗಿಲ್ಲ ಏನೂ ಇಲ್ಲ.
ನಾನು ಏನಾದರೂ ಬಿಸ್ನೆಸ್ ಮಾಡ್ಬೇಕು, ಫುಡ್ ಆಗಲಿ ಕಳ್ಸೋದಾಗಲಿ ಮಾಡ್ಬೇಕಂತ ಅನ್ಕೋತೀನಿ. ನಂಗೆ ಸಪೋರ್ಟ್ ಇಲ್ಲ ನಮ್ಮ ಮನೆಯವ್ರು. ಮತ್ತು ಊರಾಗಿಲ್ಲಲ್ಲ, ನಾವು ಕೊರಿಯರ್ ಮಾಡೋಕೆ ಲೋಕಾಪುರ ಕತಿ ಹೋಗ್ಬೇಕು. ಪೋಸ್ಟಿಗಾದ್ರೆ ಲೇಟಾಗಿ ಹೋಕ್ಕೈತೆ ಅಂತ ಹೇಳ್ತಾರೆ. ಸ್ಪೀಡ್ ಕೊರಿಯರ್ ಮಾಡ್ಬೇಕಂತಂದ್ರೆ ಲೋಕಾಪುರಕ್ಕೆ ಹೋಗ್ಬೇಕು. ಅವ್ರ ಸಪೋರ್ಟ್ ಇಲ್ಲದೆ ಇರೋ ಕಾರಣಕ್ಕಾಗಿ ಫುಡ್ ಸೇಲ್ ಮಾಡ್ತಿದ್ನಲ್ಲ, ಅದನ್ನೂ ಬಿಟ್ನಿ. ಭಾಳಷ್ಟು ಮಂದಿ ಪರ್ಸ್ನಲ್ಲಾಗೆಲ್ಲ ಕೇಳ್ತಾರೆ ರುಕ್ಮಿಣಿ ರೊಟ್ಟಿ ಬೇಕು ಅಂಥೇಳಿ. ನಾನು ಮಾಡೋಕ್ಕೆಲ್ಲ ರೆಡಿ ಇದ್ದೀನಿ, ಅದನ್ನ ಓದಿ ಕೊರಿಯರ್ ಮಾಡೋಕೆ ನಮ್ಮ ಮನೆಯವ್ರು ರೆಡಿ ಇಲ್ಲ, ಹಂಗಾಗಿ ಬಿಟ್ಟೆ ನಾನು. ಹ್ಞೂ ಹ್ಞೂ ಫಸ್ಟ್ ಉಪ್ಪಿನಕಾಯಿ ಫಸ್ಟ್ ಉಪ್ಪಿನಕಾಯಿ ತಿನ್ನಂದ್ರೆ ರೊಟ್ಟಿನೇ ತಿನ್ಬೇಕಂತ ಅನ್ಸಂಗಿಲ್ಲ, ಅಷ್ಟು ರುಚಿಗೆ ಅವ್ರು ಇವು. ನೀವು ನಂಬ್ತಿರಲಿಲ್ಲ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ರುಚಿಗೆ ಅವು.
ಇವನ್ ಹಾಕ್ಲ ಅವನ್ ಹಾಕ್ಲ
ಯಾವನ ಹಾಕಿ ಎರಡು ಹಾಲ
ನೋಡು.
ಹಾಕಿ ಇಷ್ಟು ಹಾಕು ಕುದಿಲ್ ಕಳ ಕಳ. ಫ್ರೆಂಡ್ಸ್, ನಾವು ರಾತ್ರಿ ಊಟದ ಅಡುಗೆ ತಯಾರಿ ಮಾಡಾಕತ್ತೀವಿ. ತತ್ತಿ ಸಾರು ಕಾಸ್ಬೇಕು. ತತ್ತಿ ಸಾರು
ತತ್ತಿ ಸಾರು ಅಲ್ಲದ ಅಂಡಾ ಕರಿ.
ಹೌದ್ರಿ,
ಅಂಡಾ ಕರಿ ನೆಲ್ಲಿಕಾಯಿ ನೋಡಪ್ಪ.
ಎಲ್ಲ ರೆಡಿ ಮಾಡಿ ಇಟ್ಕೊಳಕತ್ತೀನಿ.
ಇದನ್ನ ಹಾಕಾಕಿನ
ಹಾಂ ಹಾಂ ಅದನ್ನ ಅದನ್ನ ಹಾಕ್ಬೇಕು ಒಬ್ರು ನೋಡ್ರಿ. ನಮ್ಮ ಚಾ ಇಷ್ಟು ಓಕೆ ಓಕೆ ತುಕ್ಕಿ ಓಕೆ ತುಕ್ಕಿ ಓಕೆ. ಕೆಲವೊಂದು ಟೈಮ್ ಹಿಂಗೂ ಆಗೋ ಚಾನ್ಸಸ್ ಇರ್ತೈತೆ ರೀ. ನೋಡ್ರಿ, ಕೆಳಗೆ ಎಳೆದ್ರೂ ಸಹಿತ ಕುದಿದು ಬಿಡಂಗಿಲ್ಲ ಅದು. ಕ್ಲೀನ್ ಮಾಡಕ್ಕೆ ಹಚ್ಬೇಕಲ್ಲ ರುಕ್ಮಿಣಿ, ನೀನು ಹಂಗೆ ಕ್ಲೀನ್ ಆಕೈತನ ಅದು. ಚಾ ಇಷ್ಟು ಸುಟ್ಟೋಗೈತೆ ಅದು. ಇಲ್ಲ, ಬರಬ್ಬರಿ ಐತಿ. ಕ್ಲೀನ್ ಮಾಡ್ಬೇಕು.
ಯಾವ್ಯಾವ ಹಳಕ್ಕೆ ಹೋಗೋಣ ನೀವು
ಹ್ಞೂ
ಆ ಕಡೆ ಹೋಗಿದ್ದೇವ.
ಹ್ಞೂ ಹ್ಞೂ ಎಲ್ಲ ಬೇಡಾಗಿದ್ದು. ಬರೀ ಈಗ ನೀರು ಇಡ್ತೀನಿ, ಕುದಿಲ್ಲ ಕಳ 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 ಕಳ. ಹಾಲು ಕಾಣಿಸಂಗಿಲ್ಲ.
ಫ್ರೆಂಡ್ಸ್, ನಾನೀಗ ಕಲ್ಲೊಳಗೆ ಕೊಬ್ಬರಿ ರುಬ್ಬಾಕತ್ತೇನೆ ನೋಡ್ರಿ. ನಮ್ಮ ಮನೆಯವ್ರು ಒಂದಿಲ್ಲ, ಹಾಗಾಗಿ ವಿಡಿಯೋ ಮಾಡೋದು, ಅಡುಗೆ ಮಾಡೋದು. ನಮ್ಮ ಮನೆಯವ್ರಿಗೆ ಕಲ್ಲಾಗ ರುಬ್ಬಿ ನಾವೇನು ಹಿಂಗೆ ಫಿಶ್ ಸಾರು ಮತ್ತು ಚಿಕನ್ ಸಾರು, ಕೊಬ್ಬರಿ ಸಾರು ಏನು ಕಾಸ್ತೀವಲ್ಲ, ಅದು ಭಾಳ ಇಷ್ಟ ಆಕೈತೆ ಅವ್ರಿಗೆ. ತರಿ ತರಿಯಾಗಿರ್ತೈತೆ, ಅಂದ್ರೆ ಪೂರ್ತಿ ಸಣ್ಣ ಆಗಿರೋದಿಲ್ಲ ಇದ್ರೊಳಗೆ. ನನಗೆ ಹಂಗಾದ್ರೆ ಇಷ್ಟ ಆಕೈತಿ. ಆದ್ರೆ ಕೆಲವೊಂದು ರೆಸಿಪಿಗೆ ಎಳೆ ಕೊಬ್ಬರಿ ಹಾಕೇನಿ ನಾನು, ಹಂಗೈತೆ. ಕೊಬ್ಬರಿ ಸಣ್ಣ ಆದ್ರೂನು ಚಲೋ, ಆದ್ರೆ ಅವ್ರ ತತ್ತಿ ಸಾರಿಗೆ, ಚಿಕನ್ ಸಾರಿಗೆ ಹಿಂಗಾದ್ರೂ ಇಷ್ಟ ಆಕೈತಿ. ಬಲ್ ಬಲ್ ಸಮೀಪ ಹಾಕಿದ್ರೆ ಅದ್ರೊಳಗೆ ಹುಳ ಬೀಳಾಕತ್ತಾವು, ದೂರ ಹಾಕಿದ್ರೆ ಬೆಳಕಾಗವಲ್ತು. ಏನು ಮಾಡ್ಬೇಕಂತ ಗೊತ್ತಾಗಲ್ತು ನೋಡ್ರಿ. ಇನ್ನೊಂದಿಟ್ಟ ರುಬ್ತೀನಿ, ರುಬ್ಬಿ ಸಾಕ್ಬಿಡ್ತೇನೆ. ಸಣ್ಣಾಗೈತಿ, ಪೂರ್ತಿ ಸಣ್ಣಾಗೈತಿ. ಫ್ರೆಂಡ್ಸ್, ಈಗ ಕೊಬ್ಬರಿನ ರುಬ್ಕೊಂಬಂದೆ. ಇನ್ನು ಸಾರು ಕಾಸ್ತೇನೆ. ಯಾಕೋ ಬೆಳಕನ ಸರಿ ಬೀಳಂಗಿಲ್ಲ ಏನೋ ಅಂತ ಅನ್ಸಾಕತ್ತೈತಿ, ಗೊತ್ತಿಲ್ಲ, ನೋಡ್ಬೇಕಾ. ಇನ್ನು ಮೊದಲೆಲ್ಲ ಹಾಕಿದ್ವಿ ಅಂದ್ರೆ ಇಲ್ಲೇ ಹಾಕಿದ್ದೇವೆ, ಅವಾಗ ಮಸ್ತ್ ಕ್ಲಿಯರ್ ಆಕಿತ್ತು. ಸಣ್ಣನ ಹುಳುಗಳು ಬರ್ತಾವ, ಎಲ್ಲಿ ಹಾಕ್ಬೇಕಂತನೂ ಗೊತ್ತಾಗವಲ್ತು. ಬೆಳಕಿನ ಒಂದು ಸಮಸ್ಯೆ ರಾತ್ರಿ.
ಫ್ರೆಂಡ್ಸ್, ಇವತ್ತಿನ ಲಾಗ್ ನಾನು ಇಲ್ಲಿಗೆ ಮುಗಿಸ್ತೇನೆ. ನೆಕ್ಸ್ಟ್ ಲಾಗಲ್ಲಿ ಅಥವಾ ರೆಸಿಪಿ ಚಾನಲಲ್ಲಿ ತತ್ತಿ ಸಾರು ಹೆಂಗೆ ಮಾಡೋದು ಅಂತೇಳಿ ಶೇರ್ ಮಾಡ್ಕೋತೀನಿ. ಇಲ್ಲೆಲ್ಲನೂ ರೆಡಿ ಮಾಡಿಟ್ಟೇನಿ ಮತ್ತು ಹಾಲು ಕಾದಾವ. ನಮ್ಮ ಮನೆಯವ್ರು ಇದ್ದಿದ್ರೆ ಇನ್ನೂ ರೆಸಿಪಿ ಶೇರ್ ಮಾಡ್ತಿದ್ನಿ. ನಾನು ಹೇಳಿದ್ನೆಲ್ಲ, ಹುಳ ಬೀಳಾಕ ನಾವು ಬಲ್ಬ್ ಆ ಕಡೆ ದೂರ ಹಾಕೇವು ಅಂತೇಳಿ. ಹಂಗಾಗಿ ವಿಡಿಯೋ ಕ್ಲಾರಿಟಿ ಅಷ್ಟೊಂದು ಸರಿ ಬರಂಗಿಲ್ಲ ಅಂತೇಳಿ ನಾನು ರೆಸಿಪಿ ಐತಿ ಏನೂ ಶೇರ್ ಮಾಡಲಿಲ್ಲ. ಖಂಡಿತ ನಾನು ನಿಮಗೋಸ್ಕರ ವಡೆ ರೆಸಿಪಿನೂ ಭಾಳ ಮಂದಿ ಕೇಳಾಕತ್ತೀರಿ, ವಡೆ ಮತ್ತು ತತ್ತಿ ಸಾರು ಹೊರಗಡೆ ಮಾಡಿ ತೋರಿಸ್ರಿ ಅಂತೇಳಿ. ಎರಡು ನಾನು ರೆಸಿಪಿ ಚಾನಲ್ ಶುರು ಮಾಡೋದ್ರಿಂದ ನಿಮ್ಗೆ ಎಲ್ಲನೂ ಡೀಟೇಲಾಗಿ ತೋರಿಸ್ಕೊಡ್ತೇನೆ. ಮಿಸ್ ಮಾಡ್ಲಾರ್ದ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಇನ್ನೊಂದು ಚಾನಲ್ಲ ಗೊತ್ತಿರಲಿಲ್ಲ ಅಂತಂದ್ರೆ ವಿಲೇಜ್ ಕಪಲ್ ಅಂತ ಚಾನಲ್ ಹೆಸರೈತಿ, ಆ ಚಾನಲ್ನು ಸಬ್ಸ್.